ಹಾವೇರಿ ಹಾನಗಲ್ನ ಗ್ಯಾಂಗ್ ರೇಪ್ ಕೇಸ್ ತನಿಖಾ ಲೋಪ. ಹಾನಗಲ್ ಪೊಲೀಸ್ ಠಾಣೆ ಸಿಪಿಐ ಶ್ರೀಧರ್ ಅಮಾನತು. ದಾವಣಗೆರೆ ಪೂರ್ವ ವಲಯ ಐಜಿಯಿಂದ ಆದೇಶ. ಜನವರಿ 23ರಂದು 545 ಪಿಎಸ್ಐ ಹುದ್ದೆಗಳಿಗೆ ನೇಮಕಾತಿ ಪರೀಕ್ಷೆ. ಪರೀಕ್ಷೆ ಬರೆಯುವ ಅಭ್ಯರ್ಥಿಗಳಿಗೆ ಮಾರ್ಗಸೂಚಿ ರಿಲೀಸ್. ವಸ್ತ್ರ ಸಂಹಿತೆಯನ್ನ ಕಟ್ಟುನಿಟ್ಟಾಗಿ ಪಾಲಿಸಲು ಸೂಚನೆ. ಅವಧಿ ಮೀರಿ ಕಾಟೇರ ಸಿನಿಮಾ ಸಕ್ಸಸ್ ಪಾರ್ಟಿ. 25 ದಿನಗಳ ಕಾಲ ಜೆಟ್ಲ್ಯಾಗ್ ಲೈಸೆನ್ಸ್ ರದ್ದು. ಅಬಕಾರಿ ಆದಾಯ ಇಲಾಖೆ ಜಿಲ್ಲಾಧಿಕಾರಿ ಆದೇಶ. ಸರ್ಕಾರದ ವಿರುದ್ಧ ಸಿಡಿದೆದ್ದ ಲಾರಿ ಮಾಲೀಕರು. ಇಂದಿನಿಂದ ಅನಿರ್ದಿಷ್ಟಾವಧಿ ಲಾರಿ ಮುಷ್ಕರಕ್ಕೆ ತೀರ್ಮಾನ. ರಾಜ್ಯವ್ಯಾಪಿ ಬಂದಾಗಲಿದೆ 8 ಲಕ್ಷಕ್ಕೂ ಹೆಚ್ಚು ವಾಹನಗಳು. ಯಶ್ ಕಟೌಟ್ ಕಟ್ಟೋ ವೇಳೆ ಮೂವರ ಸಾವು ಕೇಸ್. ಇಂದು ಯಶ್ ಸ್ನೇಹಿತರಿಂದ ಮೃತ ಯುವಕರ ಕುಟುಂಬಸ್ಥರ ಭೇಟಿ. ಪರಿಹಾರದ ಚೆಕ್ ವಿತರಿಸಲಿರುವ ಯಶ್ ಆಪ್ತರು.